ಬನ್ನಿ ವೀಕ್ಷಕರೇ, ಹಾಗೆ ಇನ್ನೊಂದು ಚಿತ್ರಮಂದಿರಕ್ಕೆ ಹೋಗೋಣ ಬನ್ನಿ. ನೋಡಿ ವೀಕ್ಷಕರೇ, ನಾನು ನಿಮ್ಗೆ ಹೇಳಿದ್ದೆ ಸಂತೋಷು, ನರ್ತಕಿ, ಸಪ್ನ, ಅದ್ರ ಪಕ್ಕದಲ್ಲಿ ಇರತಕ್ಕಂಥದ್ದೇ ಅಲಂಕಾರ್ ಪ್ಲಾಜಾ. ಅಂದ್ರೆ ಇವತ್ತಿನ ಒಂದು ಇದಕ್ಕೆ ಅಲಂಕಾರ್ ಪ್ಲಾಜಾ ಅಂತ ಕರೀತಾರೆ. ಇಲ್ಲಿ ಅಲಂಕಾರ್ ಚಿತ್ರಮಂದಿರ ಇತ್ತು. ಇದನ್ನ ನಡೆಸ್ತಾ ಇದ್ದಂತ ಒಂದು ಲೀಸ್ ಹೋಲ್ಡರ್ ಬಂದು ಅಮ್ಮಿ ಫಿಲಮ್ಸ್ ಅಂತ, ಅವತ್ತಿಗೆ ಬಹಳ ದೊಡ್ಡ ಡಿಸ್ಟ್ರಿಬ್ಯೂಟರು. ಅವರು ಒಂದು ಲೀಸಿಗೆ ತಗೊಂಡು ಆದಷ್ಟು ಕನ್ನಡ ಪಿಕ್ಚರ್ಗಳಿಗೆನೆ ಇದನ್ನ ಜಾಸ್ತಿ ಥಿಯೇಟರ್ನ ಕೊಡ್ತಾ ಇದ್ರು. ಥಿಯೇಟರ್ ಹಿಂದ್ಗಡೆ ಇತ್ತು. ಈಗೇನ್ ನಾನು ಇಲ್ಲಿ ಮುಂದ್ಗಡೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಲ್ಲ, ಇದೆಲ್ಲ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ರು ಅವಾಗ. ಅವಾಗ ಥಿಯೇಟರ್ ಒಳಗೆ ಪಾರ್ಕಿಂಗ್ ವ್ಯವಸ್ಥೆ, ಕಾಂಪೌಂಡು, ಎಂಟ್ರಿ, ಎಕ್ಸಿಟ್ ಗೇಟ್ಸ್ ಎಲ್ಲವೂ ಚೆನ್ನಾಗಿರ್ತಾ ಇತ್ತು. ಈ ಅಲಂಕಾರ ಥಿಯೇಟರ್ನಲ್ಲಿ ನನಗೆ ಗೊತ್ತಿದ್ದಂಗೆ ಕಾಮನ ಬಿಲ್ಲು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ತುಂಬಾ ಚೆನ್ನಾಗಿ ಹೋಯ್ತು ಅವತ್ತಿನ ಕಾಲದಲ್ಲಿ. ಅಂದ್ರೆ ನಮಗೂ ಸ್ವಲ್ಪ ಜ್ಞಾಪಕ ಶಕ್ತಿ ಹೋಗ್ತಾ ಹೋಗ್ತಾ ಕಮ್ಮಿ ಆಗಿರುತ್ತಲ್ಲ, ಬಹಳಷ್ಟು ಈ ಚಲನಚಿತ್ರ ಮಂದಿರದಲ್ಲಿ ಕನ್ನಡ ಚಲನಚಿತ್ರಗಳಿಗೆ ಆದ್ಯತೆ ಜಾಸ್ತಿ ಕೊಡ್ತಾ ಇದ್ರು. ಇದು ಅಲಂಕಾರ ಚಲನಚಿತ್ರ ಮಂದಿರ ಇದ್ದಂತ ಜಾಗ. ಮುಂದೆ ಹಾಗೆ ಪಕ್ಕದಲ್ಲಿ ಕಲ್ಪನಾ ಇದೆ, ಬನ್ನಿ ಅಲ್ಲಿಗೂ ಹೋಗೋಣ. ಕಲ್ಪನಾ ಚಿತ್ರಮಂದಿರದಲ್ಲಿ ಇವತ್ತಿಗೆ ಅಲ್ಲೇ ಕಾಂಪ್ಲೆಕ್ಸ್ ಆಗಿದೆ, ಅಲ್ಲೂ ಬೇರೆ ಸ್ಕ್ರೀನ್ಸ್ ಬರುತ್ತೆ ಅಂತ ಮಾತಾಡ್ತಾ ಇದ್ದಾರೆ. ನನಗೂ ಅಕ್ಯುರೇಟ್ ಆಗಿ ಗೊತ್ತಿಲ್ಲ, ಅಲ್ಲಿ ಹೋಗಿ ತಿಳ್ಕೊಂಡು ಮಾತಾಡೋಣ ಬನ್ನಿ ವೀಕ್ಷಕರೇ, ಅಲ್ಲಿಗೆ ಹೋಗೋಣ. ನೋಡಿ ವೀಕ್ಷಕರೇ, ಅಲಂಕಾರ ಚಿತ್ರಮಂದಿರ ಪಕ್ಕದಲ್ಲೇ ಕಲ್ಪನಾ ಚಿತ್ರಮಂದಿರ ಒಂದ್ ಕಾಲದಲ್ಲಿ ಇದ್ದಂತ ಸ್ಥಳ ಇದು. ಇವತ್ತಿಗೆ ಇಲ್ಲಿ ಒಂದು ಕಾಂಪ್ಲೆಕ್ಸ್ ಆಗಿದೆ. ಆಕ್ಚುಲಿ ಏನ್ ಕಾಂಪ್ಲೆಕ್ಸ್ ಅನ್ನೋದು ಪರಿಪೂರ್ಣವಾಗಿ ನನಗೂ ಗೊತ್ತಿಲ್ಲ. ನಾನು ಥಿಯೇಟರ್ ಹೊಡೆದಾಕದ ಮೇಲೆ ಇವತ್ತೇ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದೀನಿ. ಏನಂದ್ರೆ ಇಲ್ಲೂ ಒಂದು 4 ಸ್ಕ್ರೀನ್ ಬರುತ್ತೆ ಅಂತ ಮಾತುಕತೆಗಳಿದೆ, ಅದು ಬರುತ್ತೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಇಲ್ಲಿ ಕಲ್ಪನಾ ಚಿತ್ರಮಂದಿರ ಇತ್ತು ಅನ್ನೋದಕ್ಕೆ ಯಾವುದೇ ರೀತಿ ಕುರುಹು ಇಲ್ಲ. ಯಾಕೆಂದ್ರೆ ಇಲ್ಲಿವರೆಗೂ ಅವತ್ತಿನ ಕಾಲದಲ್ಲಿ ಪಾರ್ಕಿಂಗ್ ಇತ್ತು, ಒಂದು ಎಕ್ಸಿಟ್ ಗೇಟ್ ಇತ್ತು, ಎಲ್ಲವೂ ಇತ್ತು. ಇವತ್ತಿಗೆ ಅವ್ರಿಗೆ ಇಲ್ಲಿ ಯಾತಕ್ಕೆ ಒಂದು ಥಿಯೇಟರ್ಗಳು ಓಪನ್ ಮಾಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂದ್ರೆ, ಆ ಎಕ್ಸಿಟ್ ಗೇಟ್ ಇವರು ಬ್ಯಾಂಕ್ ಅಲ್ಲಿ, ಅಂದ್ರೆ ಎದುರುಗಡೆ ಇರೋ ಜಾಗ ಬ್ಯಾಂಕ್ನವ್ರು ಇರೋದ್ರಿಂದ ಎಕ್ಸಿಟ್ ಗೇಟ್ ಇನ್ನೂ ಇವ್ರಿಗೆ ಆಗಿಲ್ಲ. ಇದು ಒಂದು ಕಲ್ಪನಾ ಇದ್ದಂತ ಇತಿಹಾಸ ಅಷ್ಟೇನೆ. ಇವತ್ತಿನ ದಿವಸ ಅದಕ್ಕೆ ಕಲ್ಪನಾ ಮಾಲ್ ಅಂತ ಹೆಸರಿಟ್ಕೊಂಡಿದ್ದಾರೆ. ಆ ಒಳಗಡೆ ತೋರ್ಸೋಣ ಅಂದ್ರೂ ಅವ್ರದ್ದೇನೋ ಸೆಕ್ಯೂರಿಟಿ ಅವ್ರದ್ದು ಪಿರಿಪಿರಿಗಳು ಇರ್ಲಿ ಬಿಡಿ, ಪರವಾಗಿಲ್ಲ. ಇತ್ತು ಅನ್ನೋದಕ್ಕೆ ಒಂದು ಕುರುಹು ಇದ್ದಂತ ಜಾಗನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಮೋಸ್ಟ್ಲಿ ನನ್ನ ಗೊತ್ತಿದ್ದಂಗೆ ಇದು ಹಿಂದೆ ಬಂಗಾರಪ್ಪ ಅವ್ರು ಪರ್ಚೇಸ್ ಮಾಡಿದ್ರು, ಆಮೇಲೆ ಕುಮಾರ್ ಬಂಗಾರಪ್ಪ ಅವ್ರು ನಡೆಸ್ತಾ ಇದಾರ ಅಥವಾ ಮಧು ಬಂಗಾರಪ್ಪ ಅವ್ರು ಈ ಜಾಗ ಇಟ್ಕೊಂಡಿದಾರೋ ನನಗೆ ಗೊತ್ತಿಲ್ಲ. ಅವ್ರ ಪರ್ಮಿಷನ್ ತಗೊಂಬನ್ನಿ, ಓನರ್ ಪರ್ಮಿಷನ್ ತಗೊಂಬನ್ನಿ ಅಂತಾರೆ. ಒಟ್ನಲ್ಲಿ ಇದ್ದಿದ್ದ ಜಾಗ ತೋರಿಸಿದೀನಿ. ಬನ್ನಿ ಆ ಕಡೆ ಕೆಂಪೇಗೌಡ ತೋರಿಸ್ತೀನಿ, ಕೆಂಪೇಗೌಡ ಚಿತ್ರಮಂದಿರ ಇದ್ದಂತ ಜಾಗ ತೋರಿಸ್ತೀನಿ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಅದು ಕಲ್ಪನಾ ತೋರಿಸ್ದೆ. ಅಲ್ಲಿಂದ ಒಂದು 100 ಹೆಜ್ಜೆ ಬಂದ್ರೆ ಇದು ಕೆಂಪೇಗೌಡ ಚಿತ್ರಮಂದಿರ ಇದ್ದಂತ ಜಾಗ. ಈ ಕೆಂಪೇಗೌಡ ಚಿತ್ರಮಂದಿರದಲ್ಲಿ ಒಂದು ವಿಶೇಷತೆ ಏನಂದ್ರೆ, ಈಗ ನಾವು ದೊಡ್ಡ ಸ್ಕ್ರೀನ್ಗಳಲ್ಲಿ ದೊಡ್ಡ ದೊಡ್ಡ ಥಿಯೇಟರ್ಗಳಲ್ಲಿ ಒಂದು 50 ದಿವಸ ಆಗಿ ಬೇರೆ ಇನ್ಯಾವುದೋ ಚಲನಚಿತ್ರ ಅವರಿಗೆ ಬುಕ್ಕಿಂಗ್ ಇದ್ದಾಗ ನಮಗೆ ಸಬ್ಸ್ಟಿಟ್ಯೂಟ್ ಥಿಯೇಟರ್ ಸಿಗ್ತಾ ಇದ್ದಿದ್ದೆ ಈ ಕೆಂಪೇಗೌಡ ಚಲನಚಿತ್ರ. ಈ ಕೆಂಪೇಗೌಡ ಚಿತ್ರಮಂದಿರದಲ್ಲಿ ನಾವು ಕಂಟಿನ್ಯೂ ಮಾಡಿದಾಗ ಇನ್ನೂ ಒಂದಷ್ಟು ಶೇರ್ಗಳು ನಮಗ್ ಬರ್ತಾ ಇತ್ತು.
ಆಮೇಲೆ ಹೋಗ್ತಾ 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 ಈ ಥಿಯೇಟರ್ ನಡೆಸ್ತಾ ಇದ್ದವ್ರಿಗೆ ಏನು ಆಯ್ತು ಏನೋ ನನಗೆ ಗೊತ್ತಿಲ್ಲ, ಬರೇ ಸೆಕ್ಸ್ ಪಿಕ್ಚರ್ಸ್ ಹಾಕಕ್ ಸ್ಟಾರ್ಟ್ ಮಾಡಿದ್ರು. ಅವತ್ತು ಒಂದು ಕಾಲದಲ್ಲಿ ಯಾವ ಮಟ್ಟಕ್ಕೆ ಸೆಕ್ಸ್ ಪಿಕ್ಚರ್ಗಳ ಹಾವಳಿ ಇತ್ತು ಅಂದ್ರೆ, ಸೆಕ್ಸ್ ಪಿಕ್ಚರ್ ರಿಲೀಸ್ ಆದ ದಿವಸ ಯಾವ್ದಾರ ಒಂದು ಒಳ್ಳೆ ಕನ್ನಡ ಪಿಕ್ಚರ್ಗಳು ರಿಲೀಸ್ ಆದ್ರೂ ಕಲೆಕ್ಷನ್ಸ್ ಕಮ್ಮಿ ಆಗ್ಬಿಡೋದು, ಜನ ಎಲ್ಲ ಇಲ್ಲಿ ಬಂದು ನಿಂತಿರೋರು. ಜೊತೆಗೆ ಇಲ್ಲೊಂದು ವಿಶೇಷತೆ ಏನಂದ್ರೆ, ವಿಷ್ಣು ಭವನ್ ಅಂತ ಒಂದು ಹೋಟೆಲ್ ಇತ್ತು. ಇಲ್ಲಿ ಹೋಟೆಲ್ನಲ್ಲಿ ನಾವು ಯಾವಾಗ್ಲೂ ದೋಸೆ ಮತ್ತೆ ಬ್ರೆಡ್ ಜಾಮ್ ತಿನ್ನಕ್ಕೆ ಬರ್ತಾ ಇದ್ದಂತ ಒಂದು ಸ್ಥಳ ಇವತ್ತಿಗೆ ಪೂರ್ತಿ ಕಮರ್ಷಿಯಲ್ ಆಗೋಗಿದೆ. ಇದು ಕಲ್ಲಿನ ಕಟ್ಟಡ ನೋಡಿ, ಅಲ್ಲಿ ನಿಮ್ಗೆ ಕಾಣ್ತಾ ಇದೆ ಅನ್ಸುತ್ತೆ, ವಿಷ್ಣು ಭವನ್ ಅಂತ ಒಂದು ಹೋಟೆಲ್ಲು. ಅದು ಅಂದ್ರೆ ನಾನು ಹೇಳೋದು ಇದು ಏನಂದ್ರೆ, ಕಲ್ಲಿನ ಕಟ್ಟಡ ಇತ್ತಲ್ವಾ, ತುಂಬಾ ಚೆನ್ನಾಗಿ ಅಂದ್ರೆ ಗಟ್ಮುಟ್ಟಾಗಿತ್ತು. ಥಿಯೇಟರ್ ಒಂದು ಮಿನಿ ಥಿಯೇಟರ್ ಇದ್ದಂಗಿತ್ತು, ಫಸ್ಟ್ ಕ್ಲಾಸ್ ಕಲೆಕ್ಷನ್ಸ್ ಬರೋದು. ಅದೇ ನಾನು ಅಂದಂಗೆ ಮಧ್ಯದಲ್ಲಿ ಒಂದಷ್ಟು ಸೆಕ್ಸ್ ಪಿಕ್ಚರ್ಗಳ ಹಾವಳಿ ಜಾಸ್ತಿ ಆಗಿ ಥಿಯೇಟ್ರ್ ಒಂಥರ ಎಲ್ಲ ಹಾಳಾಗೋಯ್ತು. ಕಡೆಗೆ ಎಲ್ಲ ಹೊಡೆದು ಹೊಸದಾಗಿ ಅಪಾರ್ಟ್ಮೆಂಟ್ ಕಟ್ಟಿ ಇವತ್ತಿಗೆ ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಿದ್ದಾರೆ. ಇಲ್ಲಿ ಯಾವುದು ಸ್ಕ್ರೀನ್ಸ್ ಇಲ್ಲ ವೀಕ್ಷಕರೇ, ಇದ್ದಂಥದ್ದು ಒಂದೇ ಸ್ಕ್ರೀನ್, ಕೆಂಪೇಗೌಡ ಚಿತ್ರಮಂದಿರ. ವೀಕ್ಷಕರೇ, ಇಲ್ಲಿ ಕೆಂಪೇಗೌಡ ಚಿತ್ರಮಂದಿರ ಇದ್ದಂತ ಜಾಗ. ನಾನು ಒಂದೇ ಒಂದು ಪಿಕ್ಚರ್ ಇಲ್ಲಿ ಸ್ಕ್ರೀನ್ ಮಾಡಿದ್ದೆ ನಂದು, ಅಲ್ಲೇ ಆಮೇಲೆ ತೋರಿಸ್ತೀನಿ. ಮೇನಕಾ ಚಿತ್ರಮಂದಿರದಲ್ಲಿ ನಟ ಚಾಣಕ್ಯ ಮುಸುರಿ ಅಂತ ಒಂದು ಚಿತ್ರ ಬಿಡುಗಡೆ ಮಾಡಿದ್ದಾಗ ಒಂದೇ ವಾರಕ್ಕೆ ಅಲ್ಲಿ ತೆಗೆಯುವಂತ ಪರಿಸ್ಥಿತಿ ಬಂತು. ಆಮೇಲೆ ಈ ಚಿತ್ರಮಂದಿರಕ್ಕೆ ಶಿಫ್ಟ್ ಮಾಡಿದೆ, ಇಲ್ಲ 50 ದಿವಸ ಹೋಯ್ತು. ಬನ್ನಿ ಪಕ್ಕದ ರೋಡ್ಗೆ ಹೋಗೋಣ. ಅಭಿನಯ ಚಲನಚಿತ್ರ ಮಂದಿರನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಭಾರತ ದೇಶದಲ್ಲಿ ನನಗೆ ಗೊತ್ತಿಲ್ಲ ಅಂದ್ರೆ ಅಥವಾ ಕರ್ನಾಟಕನೇ ಇರ್ಬೋದು, ಫಸ್ಟ್ escalator ಇದ್ದಂತ ಚಿತ್ರಮಂದಿರ ಅಭಿನಯ. ಆ ಅಭಿನಯ ಥಿಯೇಟರ್ನಲ್ಲಿ ಒಂದು ಮಿನಿ ಬಾಲ್ಕನಿ, ಬಾಲ್ಕನಿ ಒಂದು ಮಾಮೂಲಿ ಲಾಸ್ಟ್ ಕ್ಲಾಸ್ ಇದ್ದಂತ ಒಂದು ಸ್ಥಳ ಅದು. ಅದನ್ನು ತೋರಿಸ್ಕೊಡ್ತೀನಿ ಬನ್ನಿ ವೀಕ್ಷಕರೇ, ಅಭಿನಯ ಥಿಯೇಟರ್ ಹತ್ರ ಹೋಗಿ ಬರೋಣ. ವೀಕ್ಷಕರೇ, ಇದಕ್ಕೆ BVK Iyengar ರಸ್ತೆ ಅಂತ ಕರೀತಾರೆ. ಆದ್ರೆ ಕೆಂಪೇಗೌಡ ರೋಡಿಂದ ಕೆಂಪೇಗೌಡ ಚಿತ್ರಮಂದಿರದ ಬಲಭಾಗದಲ್ಲಿ ಇದಕ್ಕೆ BVK Iyengar ರಸ್ತೆ ಅಂತ ಕರೀತಾರೆ. ಇಲ್ಲಿ ಇರ್ತಕ್ಕಂಥ ಚಲನಚಿತ್ರ ಮಂದಿರ ಬಂದು ಅಭಿನಯ. ಈ ಅಭಿನಯ ಚಿತ್ರಮಂದಿರದ ಫಸ್ಟ್ ಪಿಕ್ಚರ್ ಸನಾದಿ ಅಪ್ಪಣ್ಣ. ಅದಕ್ಕೆ ನಿರ್ಮಾಪಕರು ಬಂದು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆನಲ್ಲೇ ಇದ್ದಂತ ವಿಕ್ರಮ್ ಶ್ರೀನಿವಾಸ್. ಆ ಪಿಕ್ಚರ್ ಬಂದ್ಬಿಟ್ಟು ವಿಕ್ರಮ್ ಶ್ರೀನಿವಾಸ್ ಅವರ ಶ್ರೀಮತಿ ಹೆಸರಲ್ಲಿ ಮಾಡಿದ್ದಾರೆ. ಹಾಗೂ ಅವರ ಮಗ VS Murali ಅಂತ ಅವರ ಇಬ್ಬರ ಹೆಸರಲ್ಲಿ ನಿರ್ಮಾಪಕರು ಅಂತ ಇದೆ. ಅಂದ್ರೆ ನಾನು ನಿಮ್ಗೆ ಹೇಳ್ದಾಗೆ ಇದರಲ್ಲಿ ಎರಡು ಬಾಲ್ಕನಿ ಇದೆ, ಒಂದು ಮಿನಿ ಬಾಲ್ಕನಿ, ಒಂದು ದೊಡ್ಡ ಬಾಲ್ಕನಿ. ಆಮೇಲೆ ನಾನು ಕಂಡಂಗೆ ಫಸ್ಟ್ ಮೆಟ್ಲು ಹತ್ತೋದಕ್ಕೆ escalator ಇದ್ದಂತ ಒಂದು ಚಲನಚಿತ್ರ ಮಂದಿರ ಇದು. ಇದು ನೋಡಿ, ಇದು ಅಭಿನಯ ಚಿತ್ರಮಂದಿರ. ಬನ್ನಿ ವೀಕ್ಷಕರೇ, ಈಗ ಅಭಿನಯ ಥಿಯೇಟರ್ಗೆ ಬಂದಿದ್ದೀವಿ. ಅಭಿನಯ ಥಿಯೇಟರ್ ಓನರ್ ಬಂದು ತಲ್ಲಂ ನಂಜುಂಡ್ ಶೆಟ್ರು ಅಂತ ಹೇಳ್ಬಿಟ್ಟು.
ಇದು ಮೊದಲನೇ ಚಲನಚಿತ್ರ ಈ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗಿದ್ದು ಸನಾದಿ ಅಪ್ಪಣ್ಣ. ಈ ಥಿಯೇಟರ್ ವೈಶಿಷ್ಟ್ಯತೆ ಏನಂದ್ರೆ ಎರಡು ಬಾಲ್ಕನಿ, ಒಂದು ಮಿನಿ ಬಾಲ್ಕನಿ, ಒಂದು ದೊಡ್ಡ ಬಾಲ್ಕನಿ ಇದೆ. ಮತ್ತೆ ಮೆಟ್ಲು ಹತ್ತೋದಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಕಾಲದಲ್ಲೇ Escalator ಮಾಡಿದಂತ ಒಂದು ಚಲನಚಿತ್ರ ಮಂದಿರ. ಇಲ್ಲಿ ಒಳಗಡೆ ಲೀಸ್ ಹೋಲ್ಡರ್ಸ್ ಇದ್ದಾರೆ, ಅವರು ನನ್ನ ಆತ್ಮೀಯ ಸ್ನೇಹಿತರು ಐತಾಳ್ ಬ್ರದರ್ಸ್ ಇಬ್ರು ಅಲ್ಲಿದ್ದಾರೆ, ಬನ್ನಿ. ಹಾಗೆ ತಲ್ಲಂ ನಂಜನ್ ಶೆಟ್ರು ಇವತ್ತಿನ ದಿವಸ ನಮ್ ಜೊತೆನಲ್ಲಿ ಇಲ್ಲ. ಇಲ್ಲಿ ನಮ್ಮ ಸ್ನೇಹಿತರು ಹೆಚ್ಚು ಕಡಿಮೆ ಒಂದು 30 ವರ್ಷದಿಂದ ನನಗೆ ಪರಿಚಯ. ನಮಸ್ತೆ ಐತಾಳ್ ಬ್ರದರ್ಸ್, ಇಬ್ರು ಅಣ್ಣ ತಮ್ಮ ಒಟ್ಟಿಗೆ ಸಿಕ್ಕಿದ್ದೀರಾ.
ನಮಸ್ಕಾರ ನಮಸ್ಕಾರ ಜಯಸಿಂಹರೇ.
ಇವತ್ತು KG road ನಲ್ಲಿ ಏನೇನ್ ಚಿತ್ರಮಂದಿರಗಳಿದ್ವು, ಯಾವ್ದ್ಯಾವ್ದು ಒಡೆದಾಕಿದ್ದಾರೆ ಎಲ್ಲವೂ ತೋರ್ಸ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ನಿಮ್ ಥಿಯೇಟರ್ಗೂ ಬಂದೆ. ಇದೇನಿದು ದೇವ್ರ ಫೋಟೋ ಜೊತೆನಲ್ಲಿ ತಲ್ಲಂ ನಂಜನ್ ಶೆಟ್ರು ಫೋಟೋ ಇಟ್ಬಿಟ್ಟಿದ್ರಲ್ಲ ಐತಾಳ್ರೆ?
ಸರ್, ತಲ್ಲಂ ನಂಜುಂಡ ಶೆಟ್ರೆ ನಮಗೆ ದೇವರು ಸರ್.
ಹಾ,
ನೋಡಿ, 20 ವರ್ಷದಿಂದ ನಾನು ಇಲ್ಲಿದ್ದೀನಿ.
ಓಕೆ.
ತಲ್ಲಂ ಥಿಯೇಟ್ರು ನನಗೆ ದೇವ್ರು. ನನಗೆ ಮನೆಯಲ್ಲಿ ದೇವ್ರಿಗೆ ಪೂಜೆ ಮಾಡ್ತೀನೋ ಇಲ್ಲ ಗೊತ್ತಿಲ್ಲ, ನಮ್ಮ ತಲ್ಲಂ ನಂಜುಂಡ ಶೆಟ್ರಿಗೆ ಪೂಜೆ ಮಾಡ್ತೀನಿ.
ಹಾ, ಯಾಕೆಂದ್ರೆ ಅವರು ನಮ್ಮ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿದ್ದಂಥವ್ರು, ಬಹಳ ಒಳ್ಳೆ ಮನುಷ್ಯರು.
ಅಧ್ಯಕ್ಷರಾಗಿದ್ದು.
ಮತ್ತೆ ಸ್ಟೇಟ್ಸ್ ಅಂದ್ರೆ ಇವತ್ತಿನ ದಿವಸ ಭೂಮಿಕಾ ಮತ್ತೆ ಅಭಿನಯ ಎರಡು ನಿಮ್ಗೆ ನಡ್ಸೋದಕ್ಕೆ ಕೊಟ್ಟಿದ್ರು.
ಹೌದು ಹೌದು, ನಾವೇ ಲೀಸು ಇವತ್ತಿನವರೆಗೂ
ಇವತ್ತಿನವರೆಗೂ ತಾವೇ ಲೀಸು ನಡ್ಸ್ಕೊಂಡು ಬಂದಿದ್ದೀರಾ ಚೆನ್ನಾಗಿ, ಕಷ್ಟ ಸುಖ ಎಲ್ಲವೂ ಇಟ್ಕೊಂಡು, ಲಾಸ್ ಆರ್ ಗೈನ್ ಒಟ್ನಲ್ಲಿ ನೀವು ಥಿಯೇಟರ್ಗಳನ್ನ ಮುಚ್ಚದೆ ನಡ್ಸ್ಕೊಂಡ್ ಬಂದಿದ್ದೀರಲ್ಲ, ಅದೇ ಒಂದು ಸಂತೋಷ ಆಗುತ್ತೆ.
ಎಲ್ಲವೂ. ಎಸ್,
ವೀಕ್ಷಕರೇ, ಇವತ್ತಿನ ದಿವಸ ನಾನು ಐತಾಳ್ ಬ್ರದರ್ಸ್ ಅವರು ಆಕ್ಚುಲಿ ಚಲನಚಿತ್ರ ನಿರ್ಮಾಪಕರು, ಹಂಚಿಕೆದಾರರಾಗಿದ್ರು. ಇವತ್ತಿಗೆ ಪ್ರದರ್ಶಕರಾಗಿ ಇವತ್ತು ನನ್ನ ಮುಂದೆ ಕೂತಿದ್ದಾರೆ. ಪ್ರದರ್ಶಕರಾಗಿ ನೀವು ಥಿಯೇಟರ್ಗಳನ್ನ ನಡ್ಸ್ಕೊಂಡ್ ಬಂದಿದ್ದೀರಾ. ಆಮೇಲೆ anupama ನು ನೀವೇ ನಡೆಸ್ತಾ ಇದ್ರಿ ಅನ್ಸುತ್ತೆ.
ಹೌದು.
ಅಪರ್ಣ, ಹಳೆ ಅಪರ್ಣ ಇವತ್ತಿಗೆ anupama ಆಗಿದೆ.
Anupama movie land, Anupama movie land, Tribhuvan ಎಲ್ಲ ನಾವೇ ನಡೆಸ್ತಾ ಇದ್ದು.
ಎಲ್ಲ ನೀವೇ ನಡೆಸ್ತಾ ಇದ್ರಿ. ಬನ್ನಿ, ಈ ಥಿಯೇಟರ್ ನಲ್ಲಿ ಏನ್ ವಿಶೇಷತೆಗಳಿದೆ ಇಲ್ಲ ನಮ್ಮ ವೀಕ್ಷಕರಿಗೆ ತೋರಿಸಿ ದಯವಿಟ್ಟು.
ಬನ್ನಿ ತೋರ್ಸೋಣ, ತೋರಿಸ್ತೀನಿ ತೋರಿಸ್ತೀನಿ ಬನ್ನಿ. 40 ವರ್ಷದ ಚಿತ್ರಮಂದಿರ, 40 ವರ್ಷ ಆಯ್ತು sir.
ಇದು 40 ವರ್ಷದ ಚಿತ್ರ. Okay okay.
40 years,
ಹಾ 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 ಹಾ
40 years in theatre. ಏಷ್ಯಾದಲ್ಲೇ ಅತಿ ದೊಡ್ಡ ಥಿಯೇಟ್ರ್ ಇದು.
ಹಾ ಓಕೆ.
ಏಷ್ಯಾದಲ್ಲಿ ಅತಿ ದೊಡ್ಡ ಥಿಯೇಟ್ರ್ ಮೊದಲಿತ್ತು.
ಮೊದಲು ಕಪಾಲಿ ಇತ್ತಲ್ವಾ? ಹಾ.
ಈಗ ಕಪಾಲಿ ಆಕ್ಚುಲಿ ಕೆಪಾಸಿಟಿ ಕಪಾಲಿ ಬಿಟ್ರೆ ನಮ್ದೇ ಹೈಯೆಸ್ಟ್ ಕೆಪಾಸಿಟಿ,
ಸೊ ಈಗ ಕಪಾಲಿ ಇಲ್ದೇ ಇರೋದ್ರಿಂದ ಬೆಂಗಳೂರಿನಲ್ಲಿ ಹೈಯೆಸ್ಟ್ ಕೆಪಾಸಿಟಿ ನಿಮ್ದೇ ಥಿಯೇಟರ್ ಆಗುತ್ತೆ.
ನಮ್ದೇ ಹೈಯೆಸ್ಟ್ ಕೆಪಾಸಿಟಿ ಸರ್.
ಎಷ್ಟು ಸೀಟಿಂಗ್ ಕೆಪಾಸಿಟಿ ಇದೆ ಆಯ್ತಲ್ರೆ?
1280 ಸೀಟ್ ಇದೆ ಸರ್. 1280 seat,
ಓಹೋ, 1280 ಜನ
1280 seat. ಜನ ಏಕಕಾಲದಲ್ಲಿ ಬರ್ಬೇಕಂದ್ರೆ ಇವತ್ತು ಮಲ್ಟಿಪ್ಲೆಕ್ಸ್ ಅಲ್ಲಿ 5 ಥಿಯೇಟರ್ ಇದ್ದಂಗೆ
ಏಕಕಾಲದಲ್ಲಿ. ಹೌದು, ಯಾಕಂದ್ರೆ 250ರಿಂದ 300 ಸೀಟಿಂಗ್ ಕೆಪಾಸಿಟಿ.
ಅಷ್ಟೇ
ಇಲ್ಲಿ ಈ ಥಿಯೇಟರ್ ಅಲ್ಲಿ ವಿಶೇಷತೆ ಏನು?
ನೋಡಿ.
ಆಕ್ಚುಲಿ ಜನಗಳ ನಡ್ಕೊಂಡು ಹೋಗ್ಬಾರ್ದು ಅಂತ ಆ ಕಾಲದಿಂದ Escalator ಹಾಕಿದ್ರು.
ಏಷ್ಯಾದಲ್ಲೇ ನಂಬರ್ 1 Escalator ನಮ್ಮಲ್ಲಿ ಹಾಕಿರೋದು.
ಓಕೆ.
ಫಸ್ಟ್ ಏಷ್ಯಾದಲ್ಲೇ ಫಸ್ಟ್ ಥಿಯೇಟರ್ನಲ್ಲಿ ಈ escalator ಸಿಸ್ಟಮ್ ಹಾಕಿದ್ದು ನೋಡಿ.
ಹಾ, ಓಕೆ ಓಕೆ ಓಕೆ.
ಇವತ್ತು ಇದೆ, ಅದನ್ನ ಆಂಟಿಕ್ ಪೀಸ್ ತರ ನಾವು ಹಾಗೆ ಇಟ್ಟಿದ್ದೀವಿ ಅದನ್ನ.
ಹಾ, ಸೊ ಈಗ ಸದ್ಯಕ್ಕೆ ಇದನ್ನ ಉಪಯೋಗಿಸ್ತಿಲ್ವಾ ತಾವು?
ಇಲ್ಲ, ಉಪಯೋಗಿಸ್ತಿಲ್ಲ. ಯಾಕೆ ಅಂತಂದ್ರೆ ಅದು ತುಂಬಾ ಹಳೇದಾಗಿದೆ, ನಾಳೆ ಏನೋ ಹೆಚ್ಚು ಕಮ್ಮಿ ಪಬ್ಲಿಕ್ಕಿಗೆ ಆಗ್ಬಾರ್ದು ಅಂತ ಹಾಗೆ ಇಟ್ಟಿದ್ದೀವಿ.
ಹಾ, ಓಕೆ. ಬಟ್ ಮೆಟ್ಲು ಆಸ್ it is ಅಲ್ಲಿಂದ ಹತ್ಕೊಂಡು ನಡ್ಕೊಂಡು ಹೋಗ್ಬೋದಾ?
ಹೋಗ್ಬೋದು, ಹಾಗೆ ನಡ್ಕೊಂಡು ಹೋಗ್ಬೋದು. ಬನ್ನಿ ಬನ್ನಿ, ಹೋಗಿ ಬನ್ನಿ.
ಬನ್ನಿ, ಹೇಗೆ ಹೋಗೋಣ ಬನ್ನಿ ಆಯ್ತಲ್ರೆ, ನಡ್ಕೊಂಡು ಹೋಗೋಣ.
ಹಾ, ನೋಡಿ, ಏಷ್ಯಾದಲ್ಲೇ ಅತಿ ದೊಡ್ಡ ಥಿಯೇಟರ್ ಇದು.
ಅಂದ್ರೆ ಇದು ಕಟ್ಟದಾಗ ಹಾಕಿರೋದ್ರಿಂದ ಸರ್ವಿಸಿಂಗ್ ಪ್ರಾಬ್ಲಮ್ ಆಗಿ ಇದು ಬಿಟ್ಟು.
ಅಲ್ಲ, ಇವಾಗಿನ ಟೆಕ್ನಾಲಜಿಗೆ ಇದು ವರ್ಕ್ ಆಗ್ತಾ ಇಲ್ಲ.
ಓಕೆ ಓಕೆ ಓಕೆ
ಮತ್ತೆ ಟೆಕ್ನಾಲಜಿ ಬದಲಾವಣೆ ಮಾಡಬೇಕು.
ಹಾ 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 ಅಂದ್ರೆ ಟೆಕ್ನಾಲಜಿ ಡೆವಲಪ್ ಆದ್ಮೇಲೆ ಈ escalator ಇವತ್ತಿನ ದಿವಸ ಉಪಯೋಗಕ್ಕೆ ಬರ್ತಾ ಇಲ್ಲ ನಿಮ್ಗೆ.
ಉಪಯೋಗ ಬರ್ತಾ ಇಲ್ಲ.
ಓಕೆ, ಅಂದ್ರೆ ನಾನು ಚಿಕ್ಕ ವಯಸ್ಸಿಂದ ಈ ಥಿಯೇಟರ್ನಲ್ಲಿ ನೋಡಿದ್ದೀನಿ, 2 ಬಾಲ್ಕನಿ ಇತ್ತು.
ಹೌದು
ಬಟ್ ನಾನು ಯಾವತ್ತೂ ಈ ಥಿಯೇಟರ್ನಲ್ಲಿ ಮಿಡ್ಲ್ ಕ್ಲಾಸ್ ಹೋದವನಲ್ಲ. ಮಿಡ್ಲ್ ಕ್ಲಾಸ್ ಇದೆ ಅನ್ಸುತ್ತೆ.
ಹೌದು, ಖಂಡಿತ.
ಹಾ,
ಮಿಡ್ಲ್ ಕ್ಲಾಸ್ 800 ಸೀಟ್ ಇದೆ.
800 ಸೀಟ್ ಇದೆಯಾ ಸರ್ ಮಿಡ್ಲ್ ಕ್ಲಾಸ್ ಅಲ್ಲಿ? ಬನ್ನಿ ವೀಕ್ಷಕರೇ, ಮಿನಿ ಬಾಲ್ಕನಿಗೆ ಹೋಗಿ ಬರೋಣ.
ಹೀಗೆ ಹೋಗೋಣ ಬನ್ನಿ, ರ್ಯಾಂಪ್ ಮೇಲೆ ಹೋಗೋಣ.
ರ್ಯಾಂಪ್ ಮೇಲೆ ಹೋಗೋಣ ಸರ್, ಮೆಟ್ಲತ್ತದ್ ಬೇಡ.
ಹಾಂ, ಬೇಡ, ವಯಸ್ಸಾಗಿದೆ ಇಬ್ರಿಗೂ.
ನಾನು ಫಸ್ಟ್ ನೋಡಿದ ಸಂತೋಷಲ್ಲಿ, ಸಂತೋಷಲ್ಲೂ ರ್ಯಾಂಪ್ ಎದ್ದಿದ್ದ ಮೊದ್ಲಿಂದ.
ಹಾ ನೋಡಿ, ರ್ಯಾಂಪ್ ಅಲ್ಲೇ ಈಗ ಆಗಿನ ಕಾಲದಲ್ಲಿ ತಲ್ಲಮ್ಮರು ರ್ಯಾಂಪ್ ಅಲ್ಲೇ ಹೋಗ್ಲಿ ಜನ, ಈ ಮೆಟ್ಲತ್ತ ಕಷ್ಟ ಅಂತ ಹೇಳಿ ಮಾಡಿದವರು.
ಅದ್ ಸರಿ ಸರ್, Correct correct correct.
Ramp ಅಲ್ಲೂ ಇದೆ.
ಎಲ್ಲಿ ಸಂತೋಷಲ್ಲಿದೆ.
Santhosh, ಹೌದು ಹೌದು
ಹಿಂದಿ ಸಿನಿಮಾ ಅಭಿನಯ ಹಾಕ್ಲಿಲ್ಲ ಅಂದ್ರೆ ಡಿಸ್ಟ್ರಿಬ್ಯೂಟರ್ ಕಂಪ್ಲೇಂಟ್ ಮಾಡೋರು, ಯಾಕೆ ಹಾಕ್ತಾ ಇಲ್ಲ ಅಲ್ಲಿಗೆ ಅಂತ.
ಹೌದು. ಅವಾಗ ಯಾಕೆಂದ್ರೆ ಇಲ್ಲಿರೋದೆಲ್ಲ ಬರೀ ನಿಮ್ಗೆ ನಾರ್ತ್ ಇಂಡಿಯನ್ಸ್ ಅಂಗಡಿ ಶಾಪ್ಸ್ ಆಗ್ಬೋದು, ಎಲ್ಲ ಅವ್ರದೇ ತಾನೆ ಸರ್.
ಹೌದು, ಎಲ್ಲ ಅವರೇ ತಾನೆ.
ಹಂಗಾಗಿ ನಿಮ್ಗೆ ಇಲ್ಲಿ ಹಿಂದಿ ಸಿನಿಮಾಗಳು ಚೆನ್ನಾಗಿ ಹೋಗ್ತಾ ಇತ್ತು.
ಆಲ್ಮೋಸ್ಟ್ ಆಲ್ ಎಲ್ಲ ಹಿಂದಿ ಸಿನಿಮಾ ನಮ್ಮ ಥಿಯೇಟರ್ ತಾನೆ ಸ್ಕ್ರೀನ್.
ಹೌದು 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 ಹೌದು. ಅದೇ 3 ಥಿಯೇಟ್ರು, ಅಭಿನಯ, ನರ್ತಕಿ, ಸಂತೋಷು.
ಹೌದು,
ಆ ಕಡೆ ಹೋದ್ರೆ ಸಂಗಮ್, ಸಂಗಮ್ ಇಂಗ್ಲೀಷು.
ಸಂಗಮ್ ಇಂಗ್ಲೀಷು.
ಇದು ರೆಗ್ಯುಲರ್ ಬಾಲ್ಕನಿ, ಬಟ್ ಸಿಟ್ಟಿಂಗ್ ವ್ಯವಸ್ಥೆ ಇದೆ.
ಇದು ರೆಗ್ಯುಲರ್ ಬಾಲ್ಕನಿ ನೋಡಿ.
ಬಟ್ ಈಗ ಮೇಂಟೆನೆನ್ಸ್ ಇಲ್ಲ, because want of audience.
Want of audience maintenance last 2 years ಇಂದ ವಾಂಟ್ ಆಫ್ ಆಡಿಯನ್ಸ್ ಸರ್.
ಹಾ ಹಾ
ಎಲ್ಲಿದೆ ಸರ್ ಜನ?
ಹಾ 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 ಹಾ
ಈ 2 ವರ್ಷದಿಂದ ಯಾವ ಸಿನಿಮಾ ಹೋಗ್ತಾ ಇದೆ ಹೇಳಿ ಸರ್?
ಮತ್ತೆ ಹೇಗೆ ಮೇಂಟೆನೆನ್ಸ್ ನಿಮ್ಮ ಮನೆ
ನಡೆಯಕ್ ಆಗ್ತಾ ಇಲ್ಲ. ಒಟ್ಟು ಕೈಯಿಂದ ಹಾಕೊಂಡು ಮಾಡ್ತಾ ಇದ್ದೀವಿ, ನಿಲ್ಲಿಸ್ಬಾರ್ದು.
ಕರೆಕ್ಟ್ ಮೊದಲು ನಿಲ್ಲಿಸಬಾರ್ದು ಥಿಯೇಟರ್ಗಳು.
ಇಷ್ಟು ವರ್ಷ ನಡೆಸಿರೋ ಥಿಯೇಟರ್ನ ಬಾಗ್ಲಾಕಕ್ ಸಾಧ್ಯನಾ?
ಕರೆಕ್ಟ್.
ಒಂದು ದಿನನೂ ನಾನು ಸಿನಿಮಾ ಇಲ್ಲ ಅಂತ ಬಾಗ್ಲಾಕಿಲ್ಲ
ಬಟ್ ಇವತ್ತಿಗೆ ನಾನು ನರ್ತಕಿಗೆ ಹೋಗಿದ್ದೆ, ಸಿನಿಮಾ ಇಲ್ಲ ಅಂತ ಅವರು ಸ್ಟಾಪ್ ಮಾಡಿದ್ದಾರೆ ಥಿಯೇಟರ್ನ.
ನೋಡಿ, ನಾನ್ ಮಾಡಿಲ್ಲ ಸರ್.
ಅಷ್ಟು ದೊಡ್ಡ ಥಿಯೇಟ್ರು ಅವ್ರು ಅದನ್ನ ಸಿನಿಮಾ ಇಲ್ಲ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದ್ದಾರೆ. ನನಗೆ ಬಹಳ ಇದಾಗೋಯ್ತು, ಆಶ್ಚರ್ಯ ಆಗೋಯ್ತು.
ನೋಡಿ ಸರ್, ಹೆಂಗಾಗಲ್ಲ ಹೇಳಿ,
ಅದು ಒಂದು ಕಾಲದಲ್ಲಿ ಆ ಭಾಷಾ ಅವ್ರನ್ನ ಮಾತಾಡ್ಸಕ್ ಆಗ್ತಾ ಇರಲಿಲ್ಲ, ನರ್ತಕಿ ಮತ್ತೆ Sapna theatre.
ಮಾತಾಡ್ಸಕ್ಕಾಗ್ತಿಲ್ಲ. ಡೇಟ್ ತಗೊಳ್ಬೇಕಾದ್ರೆ 3 ತಿಂಗಳು ವೆಯ್ಟ್ ಮಾಡ್ಬೇಕಿತ್ತು.
ಎಸ್ ಎಸ್, ಇವತ್ತಿಗೆ ವಾಂಟ್ ಆಫ್ ಪಿಕ್ಚರ್ ಜೊತೆಗೆ want of audience ಎರಡೂ ಸೇರ್ಕೊಂಡ್ಬಿಡ್ತಲ್ಲ sir.
Want of picture ನೋಡಿ ಸರ್, ನಾನು 17 ವರ್ಷ ನಡೆಸ್ತಾ ಇದ್ದೀನಿ. ನಾನು ವಾಂಟ್ ಆಫ್ ಆಡಿಯನ್ಸ್ ಅಂತ ಒಂದಿನ ನಿಲ್ಸಿಲ್ಲ.
ಅದೇ
ಆಡಿಯನ್ಸ್ ಪಬ್ಲಿಕ್ ಇದ್ದೇ ಇರುತ್ತೆ ನನ್ನ ಥಿಯೇಟರ್ನಲ್ಲಿ.
that is your greatness sir.
S ಸರ್, ಎಷ್ಟು ಜನ ಇದ್ರು?
ಎಷ್ಟು ಜನ ಇದ್ರು?
ನಾನು ಮಿನಿಮಮ್ 10 ಜನ ಇದ್ರು ಶೋ ಕೊಡ್ತಿದ್ದೆ. 10ಕ್ಕಿಂತ ಒಳಗಿದ್ರೆ ಕೊಡಲ್ಲ. ಬಟ್ ಇವತ್ತಿನವರೆಗೂ ನನಗೆ 10ಕ್ಕಿಂತ ಒಳಗಡೆ ಜನ ಬಂದಿಲ್ಲ ಹಾಗೆ.
ಹಾ, ಬಟ್ ಏನಾಗ್ತಿದೆ ಸರ್ ಇಲ್ಲಿ ಆಕ್ಚುಲಿ ನನಗೆ ಆಶ್ಚರ್ಯ ಏನಂದ್ರೆ, ನೀವು ನೋಡಿದೀರಾ, ನಾನು ನೋಡಿದ್ದೀನಿ, ಮೇಲ್ಗಡೆಯಿಂದ ಆ ಡೌನ್ ವರ್ಗೂ ಜಾತ್ರೆ ತರ ನಮ್ ಶೋ ಟೈಮಿಂಗ್ಸ್ ಅಲ್ಲಿ ಜನ ಓಡಾಡ್ತಾ ಇದ್ರು.
ಹೌದು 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 ಹೌದು. ಅಯ್ಯೋ, ಆ ಕಾಲ ಬೇರೆ
ಜನ ನಮ್ಗೆ ಓಡಾಡಕ್ಕೂ ಆಸ್ಪದ ಇರ್ತಾ ಇರ್ಲಿಲ್ಲ. ಅಷ್ಟು ಗಿಜಿ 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 ಇದ್ದಂತ ಸ್ಥಳ ಇವತ್ತಿಗೆ ಜನನೇ ಓಡಾಡ್ತಾ ಇಲ್ಲ sir.
ಸರ್. 5 lakh population every day day ಟೈಮಲ್ಲಿ ಫ್ಲೋಟಿಂಗ್ ಇತ್ತು.
Floating ಇರ್ತಾ ಇತ್ತು. ಎಸ್ ಎಸ್, ಫ್ಲೋಟಿಂಗ್ ಇರ್ತಾ ಇತ್ತು.
ಇವತ್ತು 1 ಲಕ್ಷ ಜನ ಇಲ್ಲ ಸರ್ ಫ್ಲೋಟಿಂಗು.
6 ಗಂಟೆ ಮೇಲೆ ಹುಡುಕ್ಬೇಕು ಜನ.
ಹ್ಮ್ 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 ಹ್ಮ್
ಬರೇ.
7.5 ಶೋ ಟೋಟಲ್ KG road ಬಂದ್ ಆಗ್ಬಿಟ್ಟಿದೆ ಸರ್.
ನಾವೊಂದು ಕಾಲದಲ್ಲಿ 5-5 ಶೋ ಕೊಡ್ತಾ ಇದ್ರಿ.
5 ಶೋ
ಸರ್. ನಾನು ಇದೇ ಥಿಯೇಟರ್ 6 ಶೋ ಕೊಟ್ಟಿದ್ದೀನಿ ಸರ್.
ಓಹೋ ಹೋ.
ಎವ್ರಿ ಡೇ 6 ಶೋಸ್ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಇವಾಗ ಎಲ್ಲಿ 3 show Sir?
Chennai Express.
Chennai Express ನಾನು 6 ಶೋ ಕೊಟ್ಟಿದ್ದೀನಿ ಸರ್. 6 ಶೋ, 3 ಶೋನಲ್ಲಿ ಪಬ್ಲಿಕ್ನ ಹೊರಗಡೆ ತಳ್ಳಿದ್ದೀನಿ, ಅಷ್ಟು ಕ್ರೌಡೆಡ್. ಇವತ್ತು ಎಲ್ಲಿದೆ ಸರ್? ಕ್ರೌಡೇ ಇಲ್ವಲ್ಲ ಸರ್. ಮೊನ್ನೆ ಸಲ್ಮಾನ್ ಖಾನ್ ಸಿನಿಮಾ ಹಾಕಿದ್ದೀನಿ, ಜನನೇ ಇಲ್ಲ.
ಹ್ಮ್ ಕರೆಕ್ಟ್ ಸರ್.
ಏನ್ ಮಾಡ್ತೀರಾ
ಹಳೆ ಪ್ರೊಜೆಕ್ಟರ್ಗಳೆಲ್ಲ ಕ್ಯಾಬಿನ್ ಅಲ್ಲಿ ತೆಗೆದ್ಬಿಟ್ಟಿದ್ದೀರಾ ಹೇಗೆ?
ಸರ್? ಎಲ್ಲ ಮಾರ್ಬಿಟ್ವಿ ಸರ್. ಅದನ್ನ ಏನ್ ಇಟ್ಕೊಂಡು ಏನ್ ಮಾಡೋದು ಸರ್? ಸ್ಕ್ರಾಪ್ ಕೊಟ್ಬಿಟ್ವಿ.
Antique piece.
ಇವಾಗಿನ ಟೆಕ್ನಾಲಜಿಗೆ ಎಲ್ಲಿದೆ ಸರ್?
ಸೊ ಇವಾಗ ನೀವು ಇದು ಡಿಜಿಟಲ್ ಪ್ರೊಜೆಕ್ಟರ್ ಯಾವ್ದು ಹಾಕಿದ್ದೀರಾ ಸರ್?
ಈ ಸ್ಕ್ರಾಬಲ್ 4K ಹಾಕಿದ್ದೀನಿ ಸರ್.
ಸ್ಕ್ರಾಬಲ್ ಕಂಪ್ನಿದು ಹಾಕಿದ್ದೀರಾ sir?
ಹಾ, ಸ್ಕ್ರಾಬಲ್ UFO Scrabble 4K.
Sir ಅವರು ಎಂತವ್ರು ಅಂದ್ರೆ ನೋಡಿ, ಇವಾಗ ನಾವು UFO ಕೊಡ್ತೀವಿ ಅಂತ ಇಟ್ಕೊಳ್ಳಿ, ನಮ್ದು DPX format ಅಲ್ಲಿ ಇರ್ತಕ್ಕಂಥ ಪಿಕ್ಚರ್ನ ಅವ್ನು ನಿಮಗೆ 24 ಫ್ರೇಮ್ಸ್ ಕನ್ವರ್ಷನ್ ಮಾಡಿ ಕೊಡ್ಬೇಕು ಅಂದ್ರೆ ಫಸ್ಟ್ UFO ದವ್ರು 50,000 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಹೌದು ಹೌದು
ಬಟ್ ಅದನ್ನ ಥಿಯೇಟರ್ನಲ್ಲಿ ಮೈನಸ್ ಮಾಡ್ತಾರೆ ಅವರು, ಒಂದು 5 ಥಿಯೇಟರ್ ಬಾಡಿಗೆಗೋ ಅಥವಾ 4 ಥಿಯೇಟರ್ ಬಾಡಿಗೆಗೋ.
ಹೌದು,
ಸ್ಕ್ರಾಬಲ್ ಕಟ್ಟುವಂತ ದುಡ್ಡು ನಮಗೆಲ್ಲೂ ಮೈನಸ್ ಆಗಲ್ಲ ಸರ್, ಪ್ರೊಡ್ಯೂಸರ್ಸ್ಗಳಿಗೆ ಎಲ್ಲೂ ಮೈನಸ್ ಮಾಡಲ್ಲ ಅವರು.
ಎಲ್ಲೂ ಮಾಡಲ್ಲ, ಎಲ್ಲೂ ಮಾಡಲ್ಲ
ಕೇಳಿದ್ರೆ ಹೇಳ್ತಾರೆ ನಮ್ದು ಸ್ಕ್ರಾಬಲ್ ರೀ, ಪ್ರೊಜೆಕ್ಟರ್ ಕಾಸ್ಟ್ ಹಂಗಿದೆ, ಅದು ಹಿಂಗಿದೆ, ಇದು ಹಿಂಗಿದೆ ಅಂತ ಮಾತಾಡ್ತಾರೆ
ಸರ್. 2.5 ಕೋಟಿ 3 ಕೋಟಿ ಅಂತ ಹೇಳ್ತಾನೆ ಸರ್ ಪ್ರಾಜೆಕ್ಟರ್ ಕಾಸ್ಟು.
ಸರ್. 2.5 ಕೋಟಿ 3 ಕೋಟಿ ಪ್ರೊಜೆಕ್ಟರ್ ಕಾಸ್ಟ್ ಅವ್ರು ಮಾತಾಡ್ತಾರೆ ಸರ್, ಇಲ್ಲ ಅಂತ ನಾನು ಹೇಳಲ್ಲ. ನಾನು ಹೇಳೋದು, ಹಿಂದೆ ನಾವು ಪ್ರಿಂಟ್ಗಳಿದ್ದಾಗ ಎಲ್ಲಾ ಥಿಯೇಟರ್ನಲ್ಲೂ ಪ್ರೊಜೆಕ್ಟರ್ ಬಂದ್ಬಿಟ್ಟು ಓನರ್ಸ್ ಪ್ರೊವೈಡ್ ಮಾಡ್ತಾ ಇದ್ರು, ನಾವು ಯಾವ್ದು ಬಾಡಿಗೆ ಬಂಕ ಕೊಡ್ತಾ ಇರ್ಲಿಲ್ಲ, Only the rent.
ಕೊಡ್ತಿರ್ಲಿಲ್ಲ. ಹೌದು
ಇವತ್ತಿಗೆ ಏನಾಗಿದೆ ಅಂದ್ರೆ ಈ ಡಿಜಿಟಲ್ ಪ್ರೊಜೆಕ್ಟರ್ಸ್ ಬಂದು ಬಾಡಿಗೆ ಕೂಡ ನಾವೇ ಕೊಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಪ್ರೊಡ್ಯೂಸರ್ಸ್.
ಹೌದು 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 ಸರ್,
ಇಲ್ಲ ನೀವೇನಾದ್ರು ಪಿಕ್ಚರ್ ಫಿಕ್ಸೆಡ್ ಏರ್ ತಗೊಂಬಂದ್ರೆ ಇವಾಗ ನೀವು ಪೇ ಮಾಡ್ಬಿಟ್ಟು ಅವ್ರ ಹತ್ರ ನೀವು ಇದು ಮಾಡೋ ಪರಿಸ್ಥಿತಿ ಬಂದ್ಬಿಡ್ತು.
ಖಂಡಿತ ಖಂಡಿತ ಸರ್. ಎವ್ರಿ ವೀಕು ಪ್ರೊಡ್ಯೂಸರ್ ಕೊಡ್ಬೇಕಾಗಿದೆಯಲ್ಲ ಸರ್. ಈಗ ಅದೇ ಬಂದಿರೋದು
ಹೌದು ಸರ್, ಈಗ ಎಷ್ಟು ಆಲ್ಮೋಸ್ಟ್ 12 ಚಿಲ್ಲರೆ ಆಗುತ್ತೆ, 13 ಚಿಲ್ಲರೆ ಆಗ್ತಾ ಇದೆ ಅಲ್ಲ ನಿಮ್ ಸ್ಕ್ರಾಬಲ್ದು.
15,000 ಆಗುತ್ತೆ ಸ್ಕ್ರಾಬಲ್ಲು.
ಬಟ್ ರೆಗ್ಯುಲರ್ UFO 12,000 with GST.
regular 12,000 ಆಗುತ್ತೆ sir, 12,000 with GST.
Sir 28 ಶೋಗೆ ನಾವು 12,000 ಕೊಟ್ಟು ಒಂದು ಬ್ಯಾನರ್ ಹಾಕಿ ಒಂದು ಸಣ್ಣದಾಗಿ ಪೇಪರ್ ಗಿಪರ್ ಕೊಟ್ಟು ಒಂದೇ ಥಿಯೇಟರ್ ರಿಲೀಸ್ ಮಾಡಿದ್ರೆ 50,000 ರೂಪಾಯಿ ಕಾಸ್ಟ್ ಬೇಕು ಇವತ್ತಿಗೆ.
ಹಾಂ, ಬೇಕು
ಇದು ಬಿಟ್ಟು ಟ್ರಾನ್ಸ್ಫರಿಂಗ್ ಚಾರ್ಜ್ 50,000, ಕರೆಕ್ಟಾ?
ಖಂಡಿತ.
ಒಂದೇ ಥಿಯೇಟರ್ ನಾವು ರಿಲೀಸ್ ಮಾಡ್ತೀವಿ ಅಂದ್ರು.
ಹೌದು ಹೌದು
ಸೊ ಈಗ ಅದಕ್ಕೇನಾಗಿದ್ದಾರೆ ಪ್ರೊಡ್ಯೂಸರ್ಸ್, ಒಂದು 100 ಥಿಯೇಟರ್ ರಿಲೀಸ್ ಮಾಡಕ್ ಹೋದ್ರೆ ಇವತ್ತಿಗೆ 100 ಥಿಯೇಟರ್ಗೆ ಎಷ್ಟಾಯ್ತು? 12 ಲಕ್ಷ ರೂಪಾಯಿ ಬರೀ ಬಾಡಿಗೆ ಕೊಡೋ ಪರಿಸ್ಥಿತಿ ಬಂತು. Only for the projector, only for the projector we are paying 12 to 13 lakhs.
ಹೌದು ಹೌದು ಹೌದು
Scrabble ಬಿಟ್ಟು ಮಾತಾಡ್ತಾ ಇದ್ದೀನಿ ನಾನು. ಇನ್ನು ಅದು ಬಿಟ್ಟು ಮಲ್ಟಿಪ್ಲೆಕ್ಸ್ ಅಲ್ಲಿ ಎಲ್ಲಾ ಥಿಯೇಟರ್ಸ್ ಅಲ್ಲೂ ಸ್ಕ್ರಾಬಲ್ ಮಿಷಿನ್ಸೇ ಇರೋದು.
ಹೌದು ಹೌದು.
ಈ ಸ್ಕ್ರಾಬಲ್ ಮಿಷಿನ್ಸ್ ನಾವು ಅದಕ್ಕೂ ಬಾಡಿಗೆ ಕೊಟ್ಟು ಎಲ್ಲ ಹಾಕ್ಬೇಕಂದ್ರೆ ಕನಿಷ್ಠ ಪಕ್ಷ ಒಂದು 150 ಸ್ಕ್ರೀನಿಗೆ ಪಬ್ಲಿಸಿಟಿ ಎಲ್ಲ ಮಾಡಿ ಇವ್ರಿಗೆ ರೆಂಟ್ ಕಟ್ಟು 30-35 ಲಕ್ಷ ರೂಪಾಯಿ ಖರ್ಚು ಮಾಡಿ ರಿಲೀಸ್ ಮಾಡಿದ್ರೆ ಈಸಿ ಬೇಕು ಸರ್ ರಿಲೀಸ್ ಮಾಡ್ಬೇಕು ಅಂದ್ರೆ ಇವತ್ತು ಬ್ಯಾನರ್ ಗಿನ್ನರ್ ಇಂದ ಎಲ್ಲ ಲೆಕ್ಕ ಹಾಕಿದ್ರೆ.
40 ಲಕ್ಷ ರೂಪಾಯಿ ಈಸಿ ಈಸಿ ಬೇಕು. ಹೌದು ಹೌದು,
ಬಟ್ 3.5 ಲಕ್ಷ ಶೇರ್ ಬರ್ತಿಲ್ವಲ್ಲ ಸರ್ ಇವತ್ತಿನ ಕಾಲದಲ್ಲಿ.
30,000 ಶೇರ್ ಇಲ್ಲ ಸರ್, ನೀವು 3.5 ಲಕ್ಷ
ನಾನು ಎಲ್ಲ 10% ಹೇಳ್ಕೊಂಡೆ ಸರ್ ಅಷ್ಟೇ.
30,000 ಇಲ್ಲ ಸರ್. ಈಗ ಕನ್ನಡ ಸಿನಿಮಾ ಅಂತೂ ಬಹಳ ಸರ್.
ಹಾ,
ಎಷ್ಟೋ ಕಡೆ ಒಂದೊಂದು ಶೋಗೆ ಸಿನಿಮಾ ತೆಗಿಬೇಕಾಗಿದೆ, ಬೇರೆ ಜನನೇ ಬರ್ತಾ ಇಲ್ವಲ್ಲ ಸರ್ ಒಳಗಡೆಗೆ.
ತೆಗಿತಾ ಇದ್ದಾರೆ. ಹೌದು ಹೌದು ಹೌದು, ನಾನು ಅದನ್ನ ಅರ್ಥ ಮಾಡ್ಕೊಳ್ತೀನಿ. ಏನ್ ಅನ್ನೋದು ಈಗ ಏನಾಗ್ತಿದೆ, ನಾನು ಯಾವ್ದೋ ಒಂದು ರಾಜ್ ಕಪೂರ್ ಅವ್ರ ಇಂಟರ್ವ್ಯೂ ನೋಡಿದ್ದೆ. ಅವ್ರು ಹೇಳಿದ್ರು cinema success itself accident ಅಂತ ಮಾತಾಡ್ತಾ ಇದ್ರು. ಅಂದ್ರೆ ಆಕ್ಸಿಡೆಂಟ್ ಯಾವತ್ತಾಗುತ್ತೆ ನಮ್ಗೆ ಕನ್ನಡ ಚಿತ್ರಮಂದಿರಕ್ಕೆ? ಸಕ್ಸಸ್ ಕಾಣ್ತಿಲ್ವಲ್ಲ. ನನಗೆ ಗೊತ್ತಿದ್ದಂಗೆ 10 ವರ್ಷ ಆಗಿರ್ಬೇಕು ನಾವು ಈ ಪರಿಸ್ಥಿತಿಗೆ ಬಂದು, ಹೆಚ್ಚು ಕಡಿಮೆ.
10 ವರ್ಷ ಈಸಿ ಸರ್, ಈಸಿ.
10 ಈಗ ಒಂದು 5 ಇಯರ್ಸ್ ಆಫ್ಟರ್ ಕೊರೋನಾ ಅಂತೂ ಟೋಟಲ್ ಕ್ಲೋಸ್.
ಅದರಲ್ಲೂ ಈ 2 ವರ್ಷದಿಂದ ಅಂತೂ ಕರ್ನಾಟಕದಲ್ಲಿ 250ರಿಂದ 300 ಥಿಯೇಟರ್ ಕ್ಲೋಸ್ ಮಾಡಿದ್ದಾರೆ ಸರ್.
ಹಾ ಹೌದು ಸರ್, ಹೆಚ್ಚು ಕಡಿಮೆ 800 ಚಿಲ್ಲರೆ ಇತ್ತು ನಮ್ಮಲ್ಲಿ ಕರ್ನಾಟಕದಲ್ಲಿ.
600 ಚಿಲ್ಡ್ರನೇ, ಅದನ್ನೀಗ 300 ಥಿಯೇಟರ್ ಕ್ಲೋಸ್ ಆಗಿದೆ. 250 ಥಿಯೇಟರ್ ಕಾಮನ್ ಪಿಕ್ಚರ್ ರಿಲೀಸ್ ಆಗೋದೀಗ.
ಹೆಂಗೆ ಸರ್ ಬದುಕೋದು ಅಂದ್ರೆ ಇವತ್ತಿನ ದಿವಸ ಅಷ್ಟು ಥಿಯೇಟರ್ಗಳನ್ನ ಮುಚ್ಚೋ ಪರಿಸ್ಥಿತಿಗೆ ನಾವು ತಂದ್ಕೊಂಡಿದೀವಿ ಅಂದ್ರೆ ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಟ್ ನನಗೆ ನಿಮ್ಮ ಅಭಿನಯ ಥಿಯೇಟರ್ನಲ್ಲಿ ನೋಡಿದ ಒಂದು ಸಂತೋಷ ಏನಂದ್ರೆ, ನೋಡಿ ಇವಾಗ ಇಲ್ಲಿ ಇಷ್ಟು ದೊಡ್ಡ ಶೋಕೇಸ್ ಇದೆ, ಇದಕ್ಕೆ ನಾವು ಫೋಟೋ ಕಾರ್ಡ್ಸ್ ಅದು ಇದು ವಾಲ್ ಪೋಸ್ಟರ್ಸ್ ಎಲ್ಲ ಇದು ಬಿಟ್ರೆ ಈ ಲೆಂತ್ ಉದ್ದಕ್ಕೂ ಇಷ್ಟೊಂದು ಶೋಕೇಸ್ಗಳಿದೆ.
ಇದೆಲ್ಲ
ಇವತ್ತೆಲ್ಲ ಇದನ್ನ ನೋಡಿದ್ರೆ ಬರಡಾಗಿ ಬಿದ್ದಿದೆ, ಹೊಟ್ಟೆ ಉರಿಯುತ್ತೆ ಸರ್.
ಸರ್ ಇದಕ್ಕೆಲ್ಲ ಕಮಿಂಗ್ ಇರ್ತಿತ್ತು ಸರ್ ಪೋಸ್ಟರ್ಸ್.
ಹೌದು, ಹೊಟ್ಟೆ ಉರಿತಾ ಇದೆ ಸರ್, ನಿಜವಾಗ್ಲೂ ತುಂಬಾ ಬರಡಾಗಿ ಬಿದ್ದ್ಬಿಟ್ಟಿದೆ ಎಲ್ಲಾನು.
ಸಿನಿಮಾಗಳೇ ಇಲ್ವಲ್ಲ ಕಮಿಂಗ್ ಮಾಡ್ಲಿಕ್ಕೆ, ಎಲ್ಲದಕ್ಕೂ ಕಮಿಂಗ್ ಆಗ್ತಾ ಇದ್ವಿ ಪೋಸ್ಟರ್ಸ್.
ಹೌದು ಹೌದು ಹೌದು, ಕಮಿಂಗ್ ಪೋಸ್ಟರ್ಸ್, ಕಮಿಂಗ್ ಟ್ರೈಲರ್ಸ್ಗಳು ಸ್ಕ್ರೀನ್ ಮಾಡ್ತಾ ಇದ್ವಿ, ಎಲ್ಲವೂ ಇತ್ತು. ಇವತ್ತೆಲ್ಲ ಈ ರೀತಿ ಆಗಿದೆ ಅಂದ್ರೆ ಹೆಂಗೆ ಸರ್? ಬಹಳ ಕಷ್ಟ ಆಗುತ್ತೆ ಸರ್. ನನ್ ತಿಳಿದ ಮಟ್ಟಿಗೆ
ತುಂಬಾ ನೋವಿನ ಸಂಗತಿ. ಚಿತ್ರಮಂದಿರ ಇವತ್ತು ಬಾಗಿಲಾಗ್ತೀವಿ, ಹೊಡೆದಾಕ್ತೀವಿ ಅಂದ್ರೆ ತುಂಬಾ ನೋವಿನ ಸಂಗತಿ ಸರ್.
ಸರ್ ಮುಂದಕ್ಕೆ ಹೋಗ್ತಾ ಹೋಗ್ತಾ ಮಲ್ಟಿಪ್ಲೆಕ್ಸ್ಗಳಲ್ಲೂ ವರ್ಕೌಟ್ ಆಗಲ್ಲ ಸರ್. ಇದೇನ್ ಸರ್ ಹುಲಿ ಹಾಲಿನ ಮೇವು ಸ್ಟ್ಯಾಚು ಅವತ್ತಿಗೆ ರಿಲೀಸ್ ಆಗಿದ್ದ ಪಿಕ್ಚರ್ ಇಲ್ಲಿ ಬಂದಿದೆ ಅದು ಈ ನಿಮ್ಮ ಥಿಯೇಟರ್ನಲ್ಲಿ?
ನಮ್ ತಲ್ಲಂ ನಂಜನ್ ಶೆಟ್ಟರ್ಗೆ ರಾಜ್ಕುಮಾರ್ ಮೇಲಿನ ಅಭಿಮಾನ ಸರ್, ಅವ್ರ ಮೇಲಿನ ಅಭಿಮಾನ ತಗೊಂಬಂದಿದ್ದೀನಿ ಇಲ್ಲಿ ಹಾಕಿದ್ರು.
ಓಕೆ,
ಯಾಕಂದ್ರೆ ಈ ಸನಾದಿ ಅಪ್ಪಣ್ಣ ನಮ್ಮ ಥಿಯೇಟರ್ ತಾನೇ ರನ್ ಆಗಿ, ಆ ಕಾರಣದಲ್ಲಿ ರಾಜ್ಕುಮಾರ್ ಅವ್ರ ನಂಟಿಗೆ ಇದನ್ನ ತಂದು ಇಲ್ಲಿ ಹಾಕಿದ್ರು ಸರ್ ಅವ್ರು.
ಹೌದು ಹೌದು ಹೌದು, ಸನಾದಿ ಹುಲಿ ಹಾಲಿನ ಮೇವು ಅದು ಒಂದು ಇದು. ಅಂದ್ರೆ ನೀವು ಹೇಳಿದ್ ನನಗೆ ಏನ್ ಜ್ಞಾಪಕಕ್ಕೆ ಬರುತ್ತೆ ಅಂದ್ರೆ, ಶ್ರೀನಿವಾಸ ಕಲ್ಯಾಣ ಪಿಕ್ಚರ್ ನಲ್ಲಿ ವೆಂಕಟೇಶ್ವರನ ವಿಗ್ರಹನ ಸ್ಥಾಪನೆ ಮಾಡಿದ್ರು ಅವತ್ತಿನ ದಿವಸ ಆ ಪಿಕ್ಚರ್ ನಲ್ಲಿ. ಆ ವೆಂಕಟೇಶ್ವರನ ವಿಗ್ರಹ ಇವತ್ತಿಗೆ ನಮ್ಮ ಡಿಸ್ಟ್ರಿಬ್ಯೂಟರ್ ಬಾಬ್ಜಿ ಅವ್ರ ಮನೆಯಲ್ಲಿದೆ, ಶ್ರೀನಿವಾಸ ಪಿಕ್ಚರ್ಸ್ ಗದಗ್, ಆ ಬಾಬ್ಜಿ ಅವ್ರ ಮನೆಯಲ್ಲಿ ಅದಿದೆ.
ಹಾ ಎಸ್
ಸೊ ಅದು ನಮ್ಮ
ನೋಡಿ ಸರ್, ಒಂದೊಂದು ಸಿನಿಮಾ 365 ದಿನ ಅಮೆರಿಕ ಅಮೆರಿಕ.
ಹೌದು ಸರ್, ಹೌದು ಸರ್, ಹೌದು ಸರ್.
ನೋಡಿ ಸರ್, ಸರ್ಗ ನೋಡಿ, ಕವಿರತ್ನ ಕಾಳಿದಾಸ.
ಶೀಲ್ಡ್ಗಳು ಕಾಳಿದಾಸ, ಕವಿರತ್ನ ಕಾಳಿದಾಸ ಅಂದ್ರೆ ಒಬ್ಬರೇ ಪ್ರೊಡ್ಯೂಸರ್ ಎರಡು ಪಿಕ್ಚರ್ ಇಲ್ಲೇ ರಿಲೀಸ್ ಆಗಿದೆ.
ಹೌದು
ಒಂದು ಸನಾದಿ ಅಪ್ಪಣ್ಣ, ಒಂದು ಕವಿರತ್ನ ಕಾಳಿದಾಸ, ವಿಕ್ರಮ್ ಶ್ರೀನಿವಾಸ್ ಅವ್ರದ್ದು.
ಹೌದೌದು, ಎರಡೂ ನೋಡಿ ಸರ್. ಅದೊಂದು ಕವಿರತ್ನ ಕಾಳಿದಾಸ 25 ವಾರ
ಹೌದು ಸರ್, ಹೌದು ಸರ್.
ನೋಡಿ. ಪುರುಷೋತ್ತಮ ಈಗ ಲೇಟೆಸ್ಟ್ ಸಿನಿಮಾ ನಮ್ಮ ಪುರುಷೋತ್ತಮ, ನಮ್ಮ ಇವಂದು, ಹಾ ಹೌದು, ರವಿ ಅವ್ರದ್ದು.
ಹಾ ಹಾ, ಇವರು ಅವ್ರ ಜಿಮ್ ರವಿ ಅವ್ರದ್ದು. ಹ್ಮ್ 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 ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಐತಾಳ್ ಬ್ರದರ್ಸ್ ಅಭಿನಯ್ ಥಿಯೇಟರ್ನ ಎಲ್ಲವೂ ತೋರ್ಸ್ಕೊಟ್ರು. ಅವತ್ತಿನ ಕಾಲದಲ್ಲಿ ತನ್ಲಂ ನಂಜುಂಡ್ ಶೆಟ್ರು ಅಭಿನಯ್ ಥಿಯೇಟರ್ ಏನ್ ಮಾಡಲ್ ಅಲ್ಲಿ ಇದೆ ಅಂತಾನು ತೋರ್ಸ್ಕೊಟ್ಟಿದ್ದಾರೆ.
ಸೊ ಇವಾಗ ಅಭಿನಯ ಚಿತ್ರಮಂದಿರ ಆಯ್ತು. ಮುಂದಕ್ಕೆ ಹೀಗೆ ಮೇಲ್ಗಡೆ ಹೋಯ್ತು ಅಂದ್ರೆ ಮೇನಕಾ ಚಿತ್ರಮಂದಿರ ತೋರಿಸ್ತೀನಿ, ಅದು ಎಲ್ಲಿತ್ತು ಅಂತ. ಹಾಗೆ ಅದ್ರ ಮುಂದ್ಗಡೆ ಇದ್ದಂತ ಪ್ರಭಾತ್ ಚಿತ್ರಮಂದಿರ ತೋರಿಸ್ತೀನಿ. ಆದ್ರ ಆಪೋಸಿಟ್ ಲೈನ್ ಬಂದ್ರೆ ಇವರೇ ನಡೆಸ್ತಾ ಇರ್ತಕ್ಕಂಥ ಇದೇ ಈ ಚಿತ್ರಮಂದಿರದ ಮಾಲೀಕರು ತಲ್ಲಂ ನಂಜನ್ ಶೆಟ್ರದು ಇನ್ನೂ ಒಂದು ಥಿಯೇಟರ್ ಇದೆ.
ಇದೇ.
ಒಂದು ಕಾಲದಲ್ಲಿ ಅದು ಸ್ಟೇಟ್ಸ್ ಅಂತ ಕರಿತಿದ್ವಿ, ಈಗ ಅದು ಭೂಮಿಕಾ ಆಗಿದೆ, ಅದನ್ನು ತೋರಿಸ್ತೀನಿ. ಅಲ್ಲಿಂದ ಕೆಳಗ್ ಬಂತು ಅಂದ್ರೆ ಸಾಗರ್ ಚಿತ್ರಮಂದಿರ ತೋರಿಸ್ತೀನಿ, ಅದು ಇವತ್ತು ಒಡೆದಾಕ್ಬಿಟ್ಟಿದ್ದಾರೆ. ಅಲ್ಲಿಂದ ಕೆಳಗೆ ಹೋಗೋಣ, ತ್ರಿಭುವನ್, ಕೈಲಾಸು, ಮುಂದೆ ಹೀಗೆ ಇದ್ರಲ್ಲಿ ಬಹಳಷ್ಟು ಜರ್ನಿ ಇದೆ, ಕರ್ಕೊಂಡು ಹೋಗ್ತೀನಿ. ಈಗ ಸದ್ಯಕ್ಕೆ ಮೇನತ್ಕ ಮತ್ತೆ ಪ್ರಭಾತ್ ಹತ್ರ ಹೋಗೋಣ ಬನ್ನಿ ವೀಕ್ಷಕರೇ.
Chitraloka chitraloka.